ಹುಬ್ಬಳ್ಳಿಯಲ್ಲಿ ತಮ್ಮನ್ನು ಇಡಿ ಅಧಿಕಾರಿಗಳು ಅಂತ ಪರಿಚಯ ಮಾಡಿಕೊಂಡು ಗ್ಯಾಂಗ್ ಒಬ್ಬ ಚಿನ್ನದ ವ್ಯಾಪಾರಿಯನ್ನ ಬೆದರಿಸಿ ಬರೋಬ್ಬರಿ ಮೂರು ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ಲೂಟಿ ಮಾಡಿದ ಗಂಭೀರ ಘಟನೆ ಬೆಳಕಿಗೆ ಬಂದಿದೆ. ಇತ್ತೀಚೆಗಷ್ಟೇ ಬೆಂಗಳೂರಿನ ದರೋಡೆ ಪ್ರಕರಣ ಬೆನ್ನಲ್ಲೇ ಈಗ ರಾಜ್ಯದಲ್ಲಿ ಮತ್ತೊಂದು ದೊಡ್ಡ ಲೂಟಿ ನಡೆದಿರುವುದು ಆತಂಕವನ್ನ ಉಂಟು ಮಾಡಿದೆ. ಈ ಘಟನೆ ಹುಬ್ಬಳ್ಳಿಯ ನೀಲಿಜನ್ ರಸ್ತೆಯಲ್ಲಿ ನಡೆದಿದೆ. ವಂಚನೆಗೆ ಒಳಗಾದವರು ಕೇರಳ ಮೂಲದ ಚಿನ್ನದ ವ್ಯಾಪಾರಿ ಎಂಆರ್ ಸುದಿನ್. ವಿಚಾರಣೆಗಾಗಿ ಕರೆಸಿದ ನೆಪದಲ್ಲಿ ಖದೀಮರು ಎರಡು ಕೆಜಿ ಒಂಬೈನೂರ ನಲವತ್ತೆರಡು ಗ್ರಾಂ ಚಿನ್ನಾಭರಣ ಮತ್ತು ಎರಡು ಲಕ್ಷ ನಗದು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಘಟನೆ ನವೆಂಬರ್ ಹದಿನೈದರಂದು ನಡೆದಿದ್ರು ವಿಷಯ ತಡವಾಗಿ ಬಹಿರಂಗವಾಗಿದೆ. ಘಟನೆಯ ದಿನ ಸುದೀನ್ ಅವರು ತಮ್ಮ ಕೆಲಸಗಾರ ವಿವೇಕ್ ಜೊತೆ ಮಂಗಳೂರಿನಿಂದ ಹುಬ್ಬಳ್ಳಿಗೆ ಬಂದ್ಕೊಂಡಿದ್ರು. ಈ ಸಂದರ್ಭ ಗ್ಯಾಂಗ್ ಬಲೆಗೆ ಬಿದ್ದು ದೊಡ್ಡ ಮೊತ್ತದ ಚಿನ್ನ ಕಳೆದುಕೊಂಡಿದ್ದಾರೆ. ಪ್ರಕರಣ ಕುರಿತು ಪೊಲೀಸರು ವಂಚಕರ ಪತ್ತೆಗೆ ತನಿಖೆ ಕೂಡ ಆರಂಭಿಸಿದ್ದಾರೆ.
ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹುಬ್ಬಳ್ಳಿ ಸಬರ್ಬನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಪ್ರಕರಣ ದಾಖಲಾಗುತ್ತೆ. ಈ ಪ್ರಕರಣದಲ್ಲಿ ದೂರುದಾರ ಸುದೀನ್ ಅನ್ನೋ ವ್ಯಕ್ತಿ, ಈತನು ಈ ಗೋಲ್ಡ್ ಆರ್ನಮೆಂಟ್ಸ್ಗಳನ್ನು ಕೊಡೋದು ಮತ್ತು ಆರ್ಡರ್ ತೊಗೊಳ್ತಕ್ಕಂಥ ಕೆಲಸ ಮಾಡ್ತಿರ್ತಾರೆ. ಇವರು ದಿನಾಂಕ ಹದಿನಾರು ಹದಿನೇಳರಂದು ಬೆಳಗಾವಿ ಮತ್ತು ಗೋಕಾಕ್ ಕಡೆಗೆ ಹೋಗಿ ಅಲ್ಲಿ ಆರ್ನಮೆಂಟ್ಸ್ ಕೊಟ್ಟು ಮತ್ತು ಆರ್ಡರ್ ಕಲೆಕ್ಟ್ ಮಾಡ್ಕೊಂಡು ಬರ್ತಿರ್ತಾರೆ. ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಧಾರವಾಡದಿಂದ ರಿಟರ್ನ್ ಹುಬ್ಬಳ್ಳಿಗೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ನಿಲಿಜನ್ ರಸ್ತೆಯಲ್ಲಿರ್ತಕ್ಕಂಥ ರೇಣುಕಾ ಲಾಜ್ಗೆ ಹೋಗೋ ಹೋಗುವಂಥ ಸಂದರ್ಭದಲ್ಲಿ ಇವರನ್ನು ಅಡ್ಡಗಟ್ಟಿ ನಾವು ವಿವಿಧ ರೀತಿಯ ಅಧಿಕಾರಿಗಳ ಏಜೆನ್ಸಿಗಳಂತ ಹೇಳ್ತಾರೆ, ನಿಮ್ಮದು ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿದ್ರಂತ ನಮಗೆ ಮಾಹಿತಿ ಇದೆ, ಆದ್ದರಿಂದ ನಿಮಗೆ ಎನ್ಕ್ವೈರಿ ಮಾಡೋದು ನಮಗೆ ಅವಶ್ಯಕತೆ ಇದೆ, ನಮ್ಮ ಕಚೇರಿಗೆ ಬರಬೇಕು, ನಿಮ್ಮದೆಲ್ಲ ನಾವು ಎನ್ಕ್ವೈರಿ ಮಾಡಬೇಕು, ನಿಮ್ಮದು ಏನೇನಿದೆ ಪ್ರೂಫ್ಸ್ ಕೊಡ್ಬೇಕಂತ ಹೇಳಿ ಅವ್ರನ್ನ ಕರೆದುಕೊಂಡು ಒಂದು ಗಾಡೀಲಿ ಹಚ್ಕೊಂಡು ಟುವರ್ಡ್ಸ್ ಬೆಳಗಾವಿ ಕಡೆ ಹೋಗಿ ಎಮ್ ಕೆ ಹುಬ್ಬಳ್ಳಿ ಮತ್ತು ಕಿತ್ತೂರು ಹತ್ರ ನಿಲ್ಲಿಸಿ ಅವರಲ್ಲಿ ಇರ್ತಕ್ಕಂಥ ಮೊಬೈಲ್ ಸಿಮ್ಗಳನ್ನು ತೆಗೆದುಕೊಂಡು ಮತ್ತು ಈ ಅಲ್ಲಿ ಅವರಲ್ಲಿರ್ತಕ್ಕಂಥ ಹಣ ಮತ್ತು ಗೋಲ್ಡ್ ಆರ್ನಮೆಂಟ್ಸ್ಗಳನ್ನು ತಗೊಂಡು ಅವ್ರು ನಿಲ್ಲಿಸಿ ಈ ಅಧಿಕಾರಿಗಳ ಸೋಗಿನಲ್ಲಿ ಆ ಒಂದು ಇಂಪರ್ಸನೇಷನ್ ಮತ್ತು ಚೀಟಿಂಗ್ ಮಾಡಿದ್ದಾರೆ ಅಂತೇಳಿ ಒಂದು ದೂರನ್ನು ಕೊಟ್ಟ ಮೇರೆಗೆ ನಾವು ದಾಖಲು ಮಾಡ್ಕೊಂಡ್ವಿ ಮತ್ತು ಈ ಪ್ರತ್ಯೇಕ ತಂಡಗಳನ್ನು ರಚನೆ ಮಾಡಿ ಈ ಪ್ರಕರಣವನ್ನು ತನಿಖೆ ಮಾಡ್ತಿದ್ದೀವಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.